ಆ ಹೊಸ ವರ್ಷ ಜನವರಿ ಒಂದು ಶುರು ಆಗೋದೇ ವರಿಯಿಂದ ಶುರು ಆಗುತ್ತೆ ಜನ ವರಿ ಕಂಟಿನ್ಯೂ ಆಗಿ ಫೆಬ್ರವರಿ ವರಿ ಇದೆರಡು ವರಿಗಳೆಲ್ಲ ಮುಗಿದು ಮಾರ್ಚ್ ಆದ್ಮೇಲೆ ಯುಗಾದಿ ಶುರು ಆಗುತ್ತೆ ಹಾ ಮುಂದೆ ನಾಳೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಯುಗಾದಿ ಶುರು ಆಗುತ್ತೆ ನೀವು ಹೇಳಿದ್ರೆ ಇಡೀ ಪ್ರಕೃತಿ ಜನವರಿ ಒಂದು ಆಚರಿಸೋದು ಯಾರು ಮನುಷ್ಯರುಗಳು ಮಾತ್ರ ಅಷ್ಟೇ ಆದರೆ ಯುಗಾದಿ ಆಚರಿಸೋದು ಇಡೀ ಪ್ರಪಂಚ ಪ್ರಕೃತಿನೇ ಆಚರಿಸೋದು ವಸಂತ ಋತು ಬಂದು ಎಲ್ಲ ಚಿಗುರು ಹೊಸ ವರ್ಷ ಯುಗಾದಿ ಅಂದ್ರೆ ಚಿಗುರು ಜನವರಿ ಒಂದು ಅಂದರೆ ಒದುರು ವರ್ ಬಂತು ಈ ಥರದ್ದು ಮನೆಯಲ್ಲಿ ಸುಮ್ಮನೆ ಮನೇಲಿ ಅಬ್ಸರ್ವ್ ಮಾಡಿ ಪ್ರಕೃತಿ ಮತ್ತು ಮನೆ ಎರಡಕ್ಕೆ ಲಿಂಕ್ ಹೆಂಗೆ ಕೊಡ್ತಾರೆ ಅಂತಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯ ಮುಂದೆ ರಂಗೋಲಿ ಬಾಗಿಲಿಗೆ ಚೋರಣ ಅಭ್ಯಂಜನ ಸ್ನಾನ ಸಿಹಿ ತಿಂಡಿ ದೇವಸ್ಥಾನಕ್ಕೆ ಭೇಟಿ ಹಿರಿಯರ ಆಶೀರ್ವಾದ ಪಡೆಯೋದು ಆಮೇಲೆ ಎಲ್ಲರಿಗೂ ಹಂಚೋದು ಹೊಸ ಬೇವು ಮತ್ತು ಬೆಲ್ಲ ಎರಡನ್ನು ಮಿಕ್ಸ್ ಮಾಡಿ ಜೀವನದಲ್ಲಿ ಕಷ್ಟ ಸುಖಗಳು ಬರ್ತಾ ಇರುತ್ತೆ ಈ ವಜ್ರದ ದೇಹದಿಂದ ಇಟ್ಕೊಂಡು ಸರ್ವ ಸಂಪತ್ತನ್ನು ತಗೊಂಡು ಎಲ್ಲ ಅನಿಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಜನವರಿ ಒಂದು ಅಲ್ಲೇ ಅಲ್ಲ ಕೊನೆಯೆಲ್ಲ ನೀನು ವರ್ಷ ಎಲ್ಲ ಆಚರಿಸ್ತೀವಲ್ಲ ಅದು ಯುಗಾದಿ ಎಂದು